ಎಲ್ಲರಿಗೂ ನಮಸ್ಕಾರ. ನಾನು ಗಾಯತ್ರಿ ಮಾತಾಡತ್ತೀನಿ. ನಿಮಗೆಲ್ಲ ಗೊತ್ತೈತಿ, ನಾನು Khwaja ಬಂದನವಾಜ್ ಶಿರಹಟ್ಟಿ ಮದ್ವೆ ಆಗಿದ್ದ. ನಾವು ಮದುವೆ ಆಗಿ 3 ತಿಂಗಳ ಆರಾಮ ಇದ್ವಿ. 3 ತಿಂಗಳ ನಂತರ ನಮ್ಮವ್ವ ಯಾರ್ದೋ ಮಾತು ಕೇಳಿ ಏನೇನ್ ಮಾಡ್ಯಾಳ ಅಂತ ನಿಮ್ಗೆಲ್ಲ ಗೊತ್ತಿದ್ದಿದ್ದ ಐತಿ. ಈಗ ಮದ್ವೆಗೆ 6 ತಿಂಗಳಾದ್ರೂ ಏನೋ ಯಾರೋ ಸಂಘಟನೆದವ್ರು ಕರ್ಕೊಂಬಂದ ನಮ್ಮ ಮಾವನ ಮನಿ ಮುಂದೆ ಹರಾಜ್ಮೆಂಟ್ ಮಾಡಕತ್ತಾಳ ನಮ್ಮವ್ವ ಯಾರನ್ನೋ ಕರ್ಕೊಂಬಂದ. ನಾವು ಮಾತ್ರ ಕಾನೂನುಬದ್ಧವಾಗಿನ ಮದುವೆ ಆಗೇವಿ. ಯಾರೋ ಒಬ್ರು ಇವ್ರು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಫೇಕ್ ಮದುವೆ ಆಗ್ಯಾರ ಅಂತ ಏನೇನೋ ಸುದ್ದಿ ಹಬ್ಸ್ಯಾರ. ಅದೆಲ್ಲ ಸುಳ್ಳು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಾವು ಮಾತ್ರ ಕಾನೂನುಬದ್ಧವಾಗಿನ ಮದುವೆ ಆಗೇವಿ. ಆಮೇಲೆ ಮತ್ತೆ ನಮ್ಮ ಅತ್ತಿ ಮಾವ ನನ್ನ ಸೊಸಿ ಅಂತ ಒಪ್ಕೊಂಡ್ 6 ತಿಂಗಳಾಗೈತಿ. ಅವ್ರು ನಂಗೆ ಎಷ್ಟು ಚಲೋ ನೋಡ್ಕೊಳಕತ್ತಾರ. ಆದ್ರೆ ನಮ್ಮವ್ವ ನಮ್ಮಪ್ಪ ನನ್ ಗಂಡನ ಅಳಿಯ ಅಂತ ಒಪ್ಕೊಂಡಿಲ್ಲ. ಅವ್ರು ಒಪ್ಕೊಂಡ್ರ ಅವ್ರ ನಮ್ಮ ಮನಿಗ್ ಬಂದ್ರ ಯಾವಾಗ್ಲೂ ಬಾಗ್ಲ ತೆಗ್ದಿದ್ದ ಇರ್ತೈತಿ. ಆದ್ರ ಅವ್ರ ಯಾರ್ಯಾರೋ ಸಂಘಟನೆದವ್ರನ್ನ ಏನೇನೋ ಕರ್ಕೊಂಬಂದ ಹರಾಜ್ಮೆಂಟ್ ಮಾಡಕತ್ತಾರ. ಹಿಂಗ ಇದೇನಾರ ಕಂಟಿನ್ಯೂ ಆದ್ರ ನಮ್ಮ ಅತ್ತಿ ಮಾವನ ಮನಿ ಮುಂದೆ ಯಾರ್ಯಾರು ಬಂದ್ ಹರಾಜ್ಮೆಂಟ್ ಮಾಡತ್ತಾರಲ್ಲ ಅವ್ರ ಮೇಲೆ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಆಮೇಲೆ ಇನ್ನೊಂದ್, ಯಾರೋ ಒಬ್ರು ಇವ್ರ ಮದ್ವಿನ ಆಗಿಲ್ಲ, ಇದು ಫೇಕ್, ಹಂಗ ಹಿಂಗ ಯಾರ್ಯಾರು ಏನೋ ಅನ್ನತ್ತಿರಲ್ಲ, ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ನಾವು ಮಾತ್ರ ಮದ್ವೆ ಆಗೇವಿ. ಸಾಯಿ ಮಠ ನಾ ನನ್ ಗಂಡನ ಜೊತೆನ ಜೀವನ ಮಾಡ್ತೀನಿ. ನೀವೇನಾರ ಅನ್ಕೋರಿ, ಏನಾರ ಮಾಡ್ರಿ, ನಾ ಮಾತ್ರ ಸಾಯಿ ಮಠ ನನ್ ಗಂಡನ ಬೇಕು, ನನ್ ಗಂಡನ ಜೊತೆನೇ ಇರ್ತೀನಿ ನಾನು. ಧನ್ಯವಾದಗಳು.
ನಾವು ಹೈಕೋರ್ಟಿಗೆ ಹೋಗಿದ್ದೀವಿ ರೀ, ಹೈಕೋರ್ಟಿಗೆ ಹಾಕಿದ್ದೀವಿ ರೀ. ಅವ್ರು ಒಂದು ಲೆಟ್ರ್ ಕೊಟ್ಟು ಕಳ್ಸಿದ್ರು ರೀ ನಮಗೆ, ಖಾಜಾ ಅಮ್ಜದಾರ್ ಮನೆ ಕೊಡ್ರಿ ಅಂತೇಳಿ. ನಾವು ಕೊಡಾಕ ಬಂದಿದ್ವಿ ರೀ. ಅವ್ರು ಕರೆದ್ರೆ ಕರೆದ್ರೆ ಒಟ್ಟ ಹೊರಗೆ ಬರವಲ್ರಿ. ಅವ್ರ ಮೇಲೆ ನಾವು ಶಿಕ್ಷೆ ಆಗ್ಬೇಕಂತ ಲೆಟ್ರ್ ಕೊಡಾಕ ಬಂದೀವಿ ರೀ.
ಏನಂತ ಹೇಳಿ ಹೋಗಿರಿ?
ಹೌದ್ರಿ, ಅವ್ರು ಸುಳ್ಳು ದಾಖಲೆ ಕೊಟ್ಟು ಲಗ್ನ ಆಗ್ಯಾನ್ರಿ ಅವ, ಮೋಸ ಮಾಡ್ಯಾನ್ರಿ. ಅದು ಕೊಟ್ಟು ಅವ್ನಿಗೆ ಶಿಕ್ಷೆ ಆಗ್ಲೇಬೇಕ್ರಿ. ಅದೆಲ್ಲ ಆಕಿ ತಲೆ ಕೆಡಿಸ್ಯಾರ್ರಿ, ಒಟ್ಟು ಶಿಕ್ಷೆ ಆಗಬೇಕಿಷ್ಟ ರೀ.
ಕೋರ್ಟಿಗೆ ಯಾವ ಕೋರ್ಟಿಗೆ ಹೋಗಿರಿ ನೀವು?
ಹೈಕೋರ್ಟಿಗೆ ಹೋಗ್ಯಾವ್ರಿ.
ಕೊಟ್ಟಾರ ಇಲ್ಲಿ?
ಈಗ ಅವ್ರು ಹೋಗಿ ನೀವು ಕೊಟ್ಟು ಬರ್ರಿ, ನಾವು ವಿಚಾರ ಮಾಡ್ತೀವಿ ಅಂತ ಹೇಳ್ಯಾರ. ಇದು ಪತ್ರ ಕೊಟ್ಟಾರ್ರಿ ಒಂದು ಈಗ ಅವ್ರು. ಹಾಂ, ನಮಗೆ ಹೋಗಿ ನೀವೇ ಕೊಟ್ಟು ಬರ್ರಿ ಅಂತ ಕೊಟ್ಟಾರ್ರಿ. ನಾವು 3 ಸಲ ಆತ್ರಿ ಬಂದು ಹೊಂಟೆ, ಅವ್ರು ಒಟ್ಟ ಯಾರೂ ಇಸ್ಕೋವಲ್ರಿ. ಅವ್ರ ಮ್ಯಾಲೆ ಶಿಕ್ಷೆ ಆಗ್ಲೇಬೇಕ್ರಿ.
ಏನು ಮುಕಳೆಪ್ಪ ಖಾಜಾ ಶಿರಹಟ್ಟಿ ಅನ್ನೋನು ಮುನಗೋಡದಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ರಿಜಿಸ್ಟರ್ ಏನಾದ, ಅದರ ಸಂಬಂಧ ನಾವು ಅವ್ರ ಹುಡುಗಿಯ ತಾಯಿಯು ನಮ್ಮ ಹತ್ರ ಬಂದರು. ಬಂದು ನಾವು ಎಲ್ಲ ಥರದ ಹೋರಾಟ ಮಾಡಿದ್ವಿ. ಇನ್ನೂ ಮುಂದೆ ಹೋರಾಟ ಮಾಡ್ತೀವಿ. ಆ ಹೈಕೋರ್ಟಿಗೆ ಹೋಗಿದೆ ಈಗ ಅವ್ರ ಹುಡುಗಿ ತಾಯಿ ಹೈಕೋರ್ಟಿಗೆ ಹೋಗಿದ್ದಾಳೆ. ಅದಕ್ಕೆ ರಿಟ್ ಪಿಟಿಷನ್ ಅಂತ ಹೇಳಿ ಹಾಕಿದ್ದೇವೆ. ಅವರು ಹುಡುಗಿ ತಾಯಿ ನೋಟಿಸ್ ತೊಗೊಂಬಂದು ಮನೆ ಕಡೆ ಬಂದರು, ಮನೆ ಬರ್ತಾಯಿಲ್ಲ ಯಾರು. 3 ಸಲ ಆತು ನಾವು ಬಂದು. ಅದಕ್ಕೆ ಹೈಕೋರ್ಟಿಗೆ ಅವ್ನು ಏನು ಬಂದರು ಅಲ್ಲಿ ಉತ್ತರ ಬಂದು ಕೊಡ್ಬೇಕು ಅಂತ ನಾ ಹೇಳ್ತೇನೆ. ಇದು 3ನೇ ಸಲ ಅವ್ರು ತೊಗೊಳತ್ತಿಲ್ಲ. ಮನೆ ಒಳಗಿದ್ದರೂ ಬರ್ತಾಯಿಲ್ಲ. ಹಾಗಿದ್ರೆ ಅಷ್ಟು ಧೈರ್ಯ ಇದ್ರೆ ಹೊರಗೆ ಬಂದು ಧೈರ್ಯ ತೋರಿಸ್ಬೇಕು. ಇದು ನಾ ತೊಗೋತೇನೆ, ನಾ ಹೈಕೋರ್ಟಿಗೆ ತೊಗೋತೇನೆ, ನಾ ಚಾಲೆಂಜ್ ಮಾಡ್ತೇನೆ ಅಂತೇಳಿ. ಹೊರಗೂ ಬರತ್ತಿಲ್ಲ, ಏನು ಆನ್ಸರ್ ಕೊಡ್ತಾ ಇಲ್ಲ. ತಗೊಂಡು ನಾವು ನಮ್ಮ ವಕೀಲರಿಗೆ ಸಜೆಷನ್ ತಿಳ್ಕೊತೀವಿ, ತಿಳ್ಕೊಂಡು ಅವ್ರಿಗೆ ತಿಳಿಸ್ತೀವಿ.